ಅಯ್ಯೋ ನೋಡು, ಅವಳು ಎಷ್ಟು ದಪ್ಪ ಇದ್ದಾಳೆ, ಎಷ್ಟು ದಪ್ಪ ಇದ್ದಾರೆ ನೋಡಿ ಅವರು, ನಡೆಯೋದಕ್ಕೆ ಆಗ್ತಾ ಇಲ್ಲ, ಕುತ್ಕೊಂಡ್ರಂತೂ ಎದ್ದೇಳಕ್ಕೆ ಆಗಲ್ಲ ಅವರಿಗೆ, ಎಷ್ಟು ದಪ್ಪ ಇದ್ದಾರಪ್ಪ, ತುಂಬಾನೇ ಕಷ್ಟ. ಯಾಕೆ ಇಷ್ಟು ದಪ್ಪ ಆಗ್ತಾ ಇದೆಯಾ ದಿನೇ ದಿನೇ? ತಿನ್ನೋದು ಸ್ವಲ್ಪ ಕಡಿಮೆ ಮಾಡು, ಎಣ್ಣೆ ತಿಂಡಿ ಅವೆಲ್ಲ ಕಡಿಮೆ ಮಾಡು, ಮನೇಲಿ ಜಾಸ್ತಿಯಾಗಿ ಕೆಲಸ ಮಾಡು, ವಾಕಿಂಗ್ ಮಾಡು, ಎಕ್ಸಸೈಸ್ ಮಾಡು, ಸಣ್ಣ ಆಗ್ತೀಯಾ, ಇಷ್ಟು ದಪ್ಪ ಇರಬಾರ್ದು. ಈ ಮಾತುಗಳನ್ನ ಕೇಳಿ ಕೇಳಿ ಬೇಸತ್ತು ಹೋಗಿದ್ದೀರಾ? ನಿಮ್ಮ ದೇಹ ನಿಮಗೆ ಬೇಡ ಅನಿಸ್ತಾ ಇದೆಯಾ? ನಿಮ್ಮ ದೇಹದ ಮೇಲೆ ನಿಮಗೆ ಜಿಗುಪ್ಸೆ ಬರ್ತಾ ಇದೆಯಾ? ಯೋಚನೆ ಮಾಡಬೇಡಿ, ಎಲ್ಲರಿಗೂ ಒಂದಲ್ಲ ಒಂದು ದಿನ ಬಂದೇ ಬರುತ್ತೆ ಅನ್ನೋ ಹಾಗೆ ದಪ್ಪ ಇರೋರು ಸಣ್ಣ ಆಗ್ಲೇಬೇಕು, ಸಣ್ಣ ಇರೋರು ದಪ್ಪ ಆಗ್ತಾನೆ ಆಗ್ತಾರೆ ಅನ್ನೋದು ನೀವು ತಿಳ್ಕೊಂಡ್ರೆ ಸಾಕು. ಎಲ್ಲರಿಗೂ ನಮಸ್ಕಾರ. Jyothi Recipes Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಹಾಗಿದ್ರೆ ದಪ್ಪ ದೇಹದಲ್ಲಿ ಕೊಬ್ಬಿನ ಶೇಖರಣೆ, ಹೊಟ್ಟೆಯ ಸುತ್ತ ಬೊಜ್ಜು, ದೇಹಕ್ಕೆ ಬೇಡವಾಗಿರುವಂಥ ಪದಾರ್ಥಗಳನ್ನು ತಿನ್ನೋ ಮುಖಾಂತರ, ದೇಹದಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಮಾಡೋ ಮುಖಾಂತರ, ಇವಾಗಿನ ಆಹಾರ ಪದ್ಧತಿಯಿಂದ, ಲೈಫ್ ಸ್ಟೈಲಲ್ಲಿ ಬೇರೆ ಚೇಂಜಸ್ ಇರೋದ್ರಿಂದ, ಆರೋಗ್ಯ ಸಮಸ್ಯೆಯಿಂದ ಮೆಡಿಸಿನ್ ಮಾತ್ರೆಗಳನ್ನು ತಿನ್ನೋದ್ರಿಂದ, ಈ ಥರ ಎಲ್ಲ ಕಾರಣಗಳಿಂದ ದೇಹದಲ್ಲಿ ಕೊಬ್ಬು ಅನ್ನೋದು ಶೇಖರಣೆ ಆಗುತ್ತೆ, ಹೊಟ್ಟೆ ಬೊಜ್ಜು ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಮಹಿಳೆಯರಲ್ಲಿ ಮಗು ಆದ ಮೇಲೆ, ಬಾಣಂತಿಯರಲ್ಲಿ, ಈ ಥರ ಎಲ್ಲ ಒಬ್ಬೊಬ್ಬರಿಗೆ ಒಂದೊಂದು ಟೈಮ್ ಅಂತ ಅದು ಅಂದ್ಕೊಳ್ಬೋದು. ಕೆಲವೊಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಂದ ಇರ್ಬೋದು. ಈ ಎಲ್ಲ ಕಾರಣಗಳಿಂದ ದೇಹದಲ್ಲಿ ಕೊಬ್ಬು ಅನ್ನೋದು ಹೆಚ್ಚಾಗುತ್ತೆ. ಒಂದು ಸಲ ದಪ್ಪ ಆದ್ರೆ ನಮಗೆ ಅದನ್ನ ಕಡಿಮೆ ಮಾಡೋದಕ್ಕೆ ಏನೆಲ್ಲ ಸಾಹಸ ಪಡಬೇಕಾಗತ್ತೆ. ಕೆಲವರಂತೂ ಸಾಕಷ್ಟು ಖರ್ಚು ಮಾಡ್ತಾರೆ ಸಣ್ಣ ಆಗ್ಬೇಕು ಅಂತ ಹೇಳಿ. ವರ್ಕೌಟ್ ಮಾಡ್ತಾರೆ, ಜಿಮ್ಗೆ ಹೋಗ್ತಾರೆ, ಎಕ್ಸಸೈಸ್ ಮಾಡ್ತಾರೆ, ವಾಕಿಂಗ್ ಮಾಡ್ತಾರೆ, ಊಟ ಅಂತೂ ಮಾಡೋದೇ ಇಲ್ಲ, ಬರೀ ಹಣ್ಣು ಹಂಪಲು ತಿನ್ಕೊಂಡಿರ್ತಾರೆ, ಆದ್ರೂ ಕೂಡ ಸಣ್ಣ ಆಗೋಲ್ಲ. ಅವರಿಗೆ ಅದರದ್ದೇ ಯೋಚನೆ ಆಗಿರುತ್ತೆ, ನಾನು ಸಣ್ಣ ಆಗ್ಬೇಕು ಅಂತ. ದಪ್ಪ ಇರೋದ್ರಿಂದ ಬೇರೆ ರೀತಿಯ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಹೆಣ್ಣು ಮಕ್ಕಳಂತೂ ದಪ್ಪ ಇದ್ರೆ ಅವರಿಗೆ PCOD, PCOS ಸಮಸ್ಯೆ, ಈ ಥರ ಇರೆಗ್ಯುಲರ್ ಪೀರಿಯಡ್ ಸಮಸ್ಯೆ ಇರ್ಬೋದು. ಹಾಗೆ ಗಂಡಸರಿಗೆ ಆದ್ರೆ ಹೆಚ್ಚು ದಪ್ಪ, ಹೆಚ್ಚು ಹೊಟ್ಟೆ ಮುಂದಕ್ಕಿದ್ರೆ ಹಾರ್ಟ್ಗೆ ಸಂಬಂಧಪಟ್ಟಂತ ಸಮಸ್ಯೆ, ಈ ಥರ ಎಲ್ಲ ಸಮಸ್ಯೆಗಳು ಎದುರಾಗ್ತಾ ಹೋಗುತ್ತೆ. ಹಾಗಾಗಿ ಇವತ್ತು ನಾನು ಒಂದು ರೆಮಿಡಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ರೆಮಿಡಿ ಮತ್ತೆ ಇದ್ರ ಜೊತೆಲಿ ಕೆಲವೊಂದು ಟಿಪ್ಸ್ಗಳನ್ನು ಕೂಡ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಇದನ್ನ ನೀವು ಫಾಲೋ ಮಾಡ್ಕೊಂಡು ಬನ್ನಿ. ಒಂದು ತಿಂಗಳಲ್ಲಿ ನಿಮ್ಮ ದೇಹ, ನೀವು ಎಷ್ಟು ಕೆಜಿ ಇದ್ದೀರಾ ಅದರಲ್ಲಿ ನೀವು ಒಂದು 20 ಕೆಜಿ ಆದ್ರೂ ನೀವು ಸಣ್ಣ ಆಗ್ಬೋದು. 100% ಪ್ರೂವ್ ಆಗಿರುವಂತ ಒಂದು ರೆಮಿಡಿ. ತುಂಬಾನೇ ನಮ್ಮ ಕೊಬ್ಬನ್ನ, ಫ್ಯಾಟ್ ಅನ್ನ ಕಟ್ ಮಾಡೋದಕ್ಕೆ, ನಮ್ಮ ದೇಹದಲ್ಲಿ ಫ್ಯಾಟ್ ಲಾಸ್ ಆಗೋದಕ್ಕೆ ಇದು ತುಂಬಾನೇ ಕೆಲಸ ಒಳ್ಳೆ ರೀತಿಯಲ್ಲಿ ಮಾಡುತ್ತೆ. ಹಾಗೆ ಬೇರೆ ರೀತಿಯಾದ ಆರೋಗ್ಯ ಸಮಸ್ಯೆಗಳಿಗೂ ಕೂಡ ಹೆಲ್ಪ್ ಆಗುವಂಥದ್ದು.
ಈ ರೆಮಿಡಿಯನ್ನು ನೋಡ್ಕೊಂಡು ಬರೋದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ವಿಡಿಯೋ ನೋಡಿ ನಿಮಗೆ ಅದ್ರ ಮೇಲೆ ಏನಾದರೂ ಅಭಿಪ್ರಾಯ ಹೇಳಬೇಕು ಅನ್ಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನೋಡಿ ನಿಮಗೆ ಇಷ್ಟ ಆದರೆ ಇನ್ನ ಹೊಸ ಹೊಸ ವಿಡಿಯೋಗಳಿಗೋಸ್ಕರ ನಮ್ಮ ವಿಡಿಯೋ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಬರುತ್ತೆ. ಹಾಗಿದ್ರೆ ಬನ್ನಿ, ಆ ರೆಮಿಡಿ ಏನು, ಅದ್ರ ಜೊತೆಲಿ ನಾವು ಫಾಲೋ ಮಾಡಬೇಕಾಗಿರೋ ಟಿಪ್ಸ್ ಏನು ನೋಡ್ಕೊಂಬರೋಣ. ಫಸ್ಟಿಗೆ ನಾನು ಟಿಪ್ಸನ್ನು ಹೇಳ್ತಾ ಹೋಗ್ತೀನಿ. ಯಾರು ದಪ್ಪ ಇರ್ತಾರೆ ಅವರು ಸಣ್ಣ ಆಗಬೇಕು ಅಂತ ನೀವು ಒಂದು ಮೈಂಡಲ್ಲಿ ಸೆಟ್ ಆಗಬೇಕು. ನಾನು ಸಣ್ಣ ಆಗಲೇಬೇಕು, ಎಲ್ಲರ ಹಾಗೆ ನಾನು ಚೆನ್ನಾಗಿ ಕಾಣಬೇಕು, ಹೊಟ್ಟೆ ತುಂಬ ಸ್ಲಿಮ್ ಆಗಿ ನನಗಿಷ್ಟವಾಗಿರೋ ನಾನು ಬಟ್ಟೆ ಹಾಕ್ಕೊಳ್ಬೇಕು, ನನಗಿಷ್ಟವಾಗಿರೋ ಊಟ ತಿನ್ಕೊಂಡು ಹೋಗ್ಬೇಕು, ಹೀಗೆ ಅಂದ್ಕೊಂಡಿರ್ತಾರೆ. ಅವರು ದಪ್ಪ ಆಗ್ಬೇಕಂತ ನೀವು ತಲೆಯಲ್ಲಿ ಫಸ್ಟ್ ಫಿಕ್ಸ್ ಆಗಬೇಕು. ಆನಂತರ ಫಸ್ಟ್ ಬೆಳಿಗ್ಗೆ ಎದ್ದ ತಕ್ಷಣ ನೀವು ಮಾಡಬೇಕಾಗಿರೋ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಲೋಟ ಬಿಸಿನೀರು. ಬಿಸಿನೀರು ಕೆಲವರಿಗೆ ಆಗುತ್ತೆ, ಕೆಲವರಿಗೆ ಆಗಲ್ಲ. ಬಿಸಿನೀರಾದ್ರೆ ಬಿಸಿನೀರು ಕುಡಿಬೋದು, ಇಲ್ಲ ತಣ್ಣೀರಾದ್ರೆ ತಣ್ಣೀರು. 1ರಿಂದ 2 ಲೋಟ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಕುಡೀರಿ ಬೆಳಿಗ್ಗೆ ಎದ್ದ ತಕ್ಷಣ. ದಿನಕ್ಕೆ ಏನಿಲ್ಲ ಅಂದ್ರೂ 3ರಿಂದ 4 ಲೀಟರ್ ನೀರನ್ನು ಕುಡಿಬೇಕಾಗತ್ತೆ. ನೀವು ತಣ್ಣನೇ ನೀರನ್ನೇ ಕುಡಿಬೋದು, ಆದರೆ ಬೆಳಿಗ್ಗೆ ಎದ್ದಾಗ ಒಂದು ಗ್ಲಾಸ್ ಆದರೂ ಬಿಸಿನೀರನ್ನು ಕುಡೀರಿ. ಇದರಿಂದ ನಿಮ್ಮ ದೇಹದಲ್ಲಿ ಶೇಖರಣೆ ಆಗಿರುವಂಥ ಕೆಟ್ಟ ಟಾಕ್ಸಿನ್ಸ್ಗಳು ಕೊಬ್ಬಿನ ರೂಪಕ್ಕೆ ಪರಿವರ್ತನೆ ಆಗಿರುತ್ತೆ. ಅದು ಈ ಬಿಸಿನೀರನ್ನು ಕುಡಿಯೋದ್ರಿಂದ, ನಾವು ಫಸ್ಟ್ ಎದ್ದಾಗ ನಮ್ಮ ದೇಹಕ್ಕೆ ಬಿಸಿನೀರನ್ನು ಕೊಡೋದ್ರಿಂದ ಆ ಟಾಕ್ಸಿನ್ಸ್ ಅನ್ನೋದು, ಕೆಟ್ಟ ಟಾಕ್ಸಿನ್ಸ್ ಅನ್ನೋದು ಹೊರಗಡೆ ಹೋಗ್ತಾ ಹೋಗುತ್ತೆ. ಹಾಗೆ ನಮ್ಮ ದೇಹದಲ್ಲಿ ಶೇಖರಣೆ ಆಗಿರುವಂಥ ಕೊಬ್ಬು ಅನ್ನೋದು ನಿಧಾನವಾಗಿ ಫ್ಯಾಟ್ ಲಾಸ್ ಆಗ್ತಾ ಹೋಗೋದಕ್ಕೆ ಇದು ಸಹಾಯ ಆಗುತ್ತೆ. ಹಾಗೆ ನೀವು ದಿನಪೂರ್ತಿ ಒಂದು 3ರಿಂದ 4 ಲೀಟರ್ ಆದರೂ ನೀರನ್ನ ಚೆನ್ನಾಗಿ ಕುಡಿಬೇಕಾಗತ್ತೆ. ನೀರು ಕುಡಿಯೋದ್ರಿಂದ ನಮ್ಗೆ ಏನೇ ಬೇರೆ ರೀತಿಯಾದ ಬ್ಲೋಟಿಂಗ್ ಸಮಸ್ಯೆ, ತೇಗು ಬರೋದು, ಮತ್ತೆ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಂತ ಸಮಸ್ಯೆ, ಈ ಥರ ಎಲ್ಲ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ಇದು ಫಸ್ಟ್ ನೀವು ಫಾಲೋ ಮಾಡಬೇಕಾಗಿರುವಂಥದ್ದು. ಎರಡನೇ ಪಾಯಿಂಟ್ ನೀವು ಏನ್ ಮಾಡ್ಬೇಕಂತ ಹೇಳಿದ್ರೆ, ನಿಮ್ಗೆ ಊಟ ನೀವು ಏನ್ ತಿಂತೀರಾ, ನೀವು ಮೊದಲಿಂದ ಯಾವ ರೀತಿಯಾಗಿ ಊಟನ ರೂಢಿ ಮಾಡ್ಕೊಂಡು ಬಂದಿರ್ತೀರಾ ಅದೇ ರುಟೀನ್ನ ಫಾಲೋ ಮಾಡ್ಕೊಂಡು ಹೋಗಿ. ನಿಮ್ಗೆ ಇಷ್ಟವಾಗಿ ನಿಮ್ಗೆ ಹೇಗ್ ಬೇಕೋ ಹಾಗೇನೆ ಊಟ ಮಾಡಿ. ಆದ್ರೆ ಅದರಲ್ಲಿ ನೀವು ಎಣ್ಣೆ ಪದಾರ್ಥ, ಸಕ್ಕರೆ ಪದಾರ್ಥ, ಮೈದಾ ಈ ತರ ಪದಾರ್ಥಗಳನ್ನ ಅವಾಯ್ಡ್ ಮಾಡ್ಬೇಕಾಗತ್ತೆ. ಅದ್ರ ಜೊತೆಲಿ ರಾತ್ರಿ ಊಟನ ಮಾತ್ರ ನೀವು ಒಂದು 6ರಿಂದ 6:30 ಒಳಗಡೆ ಮುಗಿಸ್ಬೇಕು. ಹಾಗೆ ಸ್ವಲ್ಪ ಲಿಮಿಟಲ್ಲಿ ತಿನ್ಬೇಕು. ನೀವೀಗ ರೈಸ್ ತಿನ್ನೋರಾದ್ರೆ ಹೆಚ್ಚು ತಿನ್ನಬಾರ್ದು, ಅದರಲ್ಲಿ ಒಂದು ಸ್ವಲ್ಪ ತಿನ್ನಬೇಕಾಗತ್ತೆ. ಅದ್ರ ಜೊತೆಲಿ ನೀವು ಬೇರೆ ರೀತಿಯಾದ ಹಣ್ಣು, ತರಕಾರಿ ಆ ಥರದನ್ನು ತಿನ್ಕೊಂಡು ಬ್ಯಾಲೆನ್ಸ್ ಡಯಟನ್ನು ರಾತ್ರಿ ಮಾತ್ರ ನೀವು ಬೇಗ ಊಟನ ಮಾಡಬೇಕು. ಹಾಗೆ ಚಪಾತಿ ತಿನ್ನೋರಿದ್ರೆ 2ರಿಂದ 3 ಚಪಾತಿ, 4 ಚಪಾತಿ ತಿನ್ನೋರಿದ್ರೆ 1 ಚಪಾತಿ ಸಾಕು. ಅದರ ಜೊತೆಯಲ್ಲಿ ಪಲ್ಯ ಹಾಗೆ ಎಲ್ಲ ತಿನ್ಬೋದು. ಅದು ಬ್ಯಾಲೆನ್ಸ್ ಆಗಿ ನೀವು ಒಂದು 7 ಗಂಟೆ ಒಳಗಡೆ ನಿಮ್ಮ ಡಿನ್ನರ್ ಅಥವಾ ಊಟನ ನೀವು ಮುಗಿಸ್ಕೊಳ್ಬೇಕಾಗುತ್ತೆ. ಹಾಗೆ ಮೂರನೇ ಪಾಯಿಂಟ್ ನೋಡೋದಾದ್ರೆ, ರಾತ್ರಿ ಕೆಲವರು 10, 11, 12 ಗಂಟೆ ಆದರೂ ಕೆಲವರು ನಿದ್ದೆ ಮಾಡೋದಿಲ್ಲ, ಫೋನ್ ನೋಡ್ಕೊಂಡಿರ್ತಾರೆ, ಫೋನ್ ಸ್ಕ್ರೋಲ್ ಮಾಡ್ಕೊಂಡೇ ಇರ್ತಾರೆ, ಎಷ್ಟೊತ್ತಾದರೂ ನಿದ್ರೆ ಹೋಗೋದಿಲ್ಲ. ಇದೊಂದು ಕಾರಣನೂ ಕೂಡ ನಮ್ಮ ದೇಹದ ತೂಕ ಹೆಚ್ಚಾಗೋದಕ್ಕೆ ಒಂದು ಕಾರಣ ಅಂತ ಹೇಳ್ಬೋದು. ಹಾಗಾಗಿ ಚೆನ್ನಾಗಿ ನಿದ್ದೆ ಮಾಡಬೇಕಾಗಿರೋದು, ನಿದ್ದೆ ಚೆನ್ನಾಗಿ ಇಲ್ಲದೆ ಇರೋದು ಕೂಡ ಒಂದು ದೇಹದ ತೂಕ ಹೆಚ್ಚಾಗೋದಕ್ಕೆ ಒಂದು ಕಾರಣ ಆಗುತ್ತೆ. ಹಾಗಾಗಿ 8 ಅವರ್ಸ್, 8 ಗಂಟೆಗಳ ಕಾಲ ಎಲ್ಲರಿಗೂ ಒಂದು ಒಳ್ಳೆಯ ನಿದ್ದೆ ಇರಬೇಕು. ಆಗಲೇ ನಮಗೆ ಆ್ಯಕ್ಟಿವ್ ಆಗಿರೋದಕ್ಕೆ ಆಗೋದು, ಮೆಂಟಲಿ ತುಂಬ ಸ್ಟ್ರಾಂಗ್ ಆಗಿರೋದಕ್ಕೆ ಆಗೋದು, ಹಾಗೆ ನಮ್ಮ ದೇಹದ ತೂಕ ಅನ್ನೋದು ನಮಗೆ ಕಡಿಮೆ ಆಗೋದಕ್ಕೆ ಬರುತ್ತಾ ಸಹಾಯ ಆಗುತ್ತೆ. ಹಾಗಾಗಿ ನಿದ್ದೆ ತುಂಬಾ ಇಂಪಾರ್ಟೆಂಟ್ ಎಲ್ಲರಿಗೂ. ಹಾಗಾಗಿ ಒಂದು 8ರಿಂದ 9 ಗಂಟೆಗಳ ಕಾಲ ಆದರೂ ಚೆನ್ನಾಗಿ ನಿದ್ದೆಯನ್ನು ಮಾಡಬೇಕು. ಅದ್ರ ಜೊತೆಯಲ್ಲಿ ನೆಕ್ಸ್ಟ್ ಪಾಯಿಂಟ್ ನಾನು ಹೇಳೋದಾದ್ರೆ, ಜಾಸ್ತಿ ಜನ ಈ ಕುತ್ಕೊಂಡು ಕೆಲಸ ಮಾಡೋರು ಇರ್ತಾರೆ. ಕುತ್ಕೊಂಡಲ್ಲೇ ಅವರಿಗೆ ಕಂಪ್ನಿಯಲ್ಲಿ ಲ್ಯಾಪ್ಟಾಪ್ ವರ್ಕು ಹೀಗೆ ಇರುತ್ತಲ್ವ, ಅಂಥವರು ಸ್ವಲ್ಪ ಆಕ್ಟಿವ್ ಆಗಿರೋದಕ್ಕೆ ಟ್ರೈ ಮಾಡಬೇಕು. ಕುತ್ಕೊಂಡಿದ್ದಷ್ಟು ನಾವು ನಮ್ಮ ದೇಹದ ತೂಕ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ, ಕ್ಯಾಲೋರಿ ಅನ್ನೋದು ಲಾಸ್ ಆಗಲ್ಲ, ಕ್ಯಾಲೋರಿ ಬರ್ನ್ ಆಗೋದಿಲ್ಲ. ಎಲ್ಲದಕ್ಕೂ ನಮ್ಮ ದೇಹದ ತೂಕ ನಾವು ಹೇಗೆ ಕಡಿಮೆ ಮಾಡಬೇಕಂದ್ರೆ, ಮೇಯ್ನ್ ಆಗಿ ದೇಹದ ತೂಕವನ್ನು ಕಡಿಮೆ ಮಾಡೋದ್ರಲ್ಲಿ ಕ್ಯಾಲೋರಿ ಬರ್ನ್ ಅನ್ನೋದು ಮೇಯ್ನ್ ಇಂಪಾರ್ಟೆಂಟ್ ಆಗಿರುವಂಥದ್ದು. ಕ್ಯಾಲೋರಿ ಬರ್ನ್ ಆಗಬೇಕು ಅಂತ ಹೇಳಿದ್ರೆ ನಾವು ನಮ್ಮ ದೇಹನ ಆಕ್ಟಿವ್ ಆಗಿ ಇಟ್ಕೊಳ್ಬೇಕು. ತಿನ್ನೋ ಪದಾರ್ಥದಲ್ಲೂ ಅಷ್ಟೇ ಲಿಮಿಟಲ್ಲಿ ಇರಬೇಕು. ಹಾಗೆ ವಾಕಿಂಗ್ ಎಕ್ಸಸೈಸ್ ಮಾಡೋ ಮುಖಾಂತರ ನಮ್ಮ ದೇಹದ ತೂಕವನ್ನು ನಾವು ದಿನೇ ದಿನೇ ಕಡಿಮೆ ಮಾಡ್ಕೊಳ್ತಾ ಬರ್ಬೋದು. ಇಲ್ಲಿ ನಾನು ತಿಳಿಸ್ಕೊಟ್ಟಿರುವ ಈ ಟಿಪ್ಸ್ಗಳನ್ನು ಫಾಲೋ ಮಾಡಿದ ನಂತರ ಇವಾಗ ನಾನು ಒಂದು ರೆಮಿಡಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ರೆಮಿಡಿನ ನೀವು ಹೇಗೆ ಫಾಲೋ ಮಾಡಬೇಕು, ಯಾವ ಟೈಮಲ್ಲಿ ತೆಗೆದುಕೊಳ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಹಾಗೆ ಅದರಲ್ಲಿ ಯಾವ ಇಂಗ್ರೀಡಿಯೆಂಟ್ಸ್ ಹಾಕಬೇಕು, ಅದರಿಂದ ನಮ್ಮ ದೇಹದ ತೂಕ ಹೇಗೆ ಲಾಸ್ ಆಗುತ್ತೆ, ಹೇಗೆ ಕಡಿಮೆ ಆಗುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ಅದರ ಜೊತೆಲಿ ಈ ಟಿಪ್ಸ್ಗಳನ್ನು ಕೂಡ ನೀವು ಫಾಲೋ ಮಾಡ್ಕೊಂಡು ಬಂದರೆ ಖಂಡಿತವಾಗಿಯೂ ನಿಮ್ಮ ದೇಹದ ತೂಕ ಅನ್ನೋದು ಒಂದು ತಿಂಗಳಲ್ಲಿ ಒಂದು 20 ಕೆಜಿವರೆಗೂ ನೀವು ಲಾಸ್ ಆಗ್ಬೋದು, ಕಡಿಮೆ ಆಗ್ಬೋದು. ಬನ್ನಿ ಹಾಗಿದ್ರೆ ಆ ರೆಮಿಡಿ ಏನು ಅಂತ ನೋಡ್ಕೊಂಬರೋಣ.
ಈ ರೆಮಿಡಿಯನ್ನು ಮಾಡೋದಕ್ಕೆ ನಾನಿಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿ, ನಾವು ದಿನನಿತ್ಯ ನಮ್ಮ ಅಡುಗೆಯಲ್ಲಿ ಬಳಸುವಂತಹ ಮಸಾಲೆ ಪದಾರ್ಥ. ಇದರಲ್ಲಿ ನಾನು ಒಂದು ಅರ್ಧ ಇಂಚು ಶುಂಠಿ ಮತ್ತು ಒಂದು 5ರಿಂದ 6 ಎಸಳು ಬೆಳ್ಳುಳ್ಳಿಯನ್ನು ತೆಗೆದುಕೊಂಡಿದ್ದೀನಿ. ಬೆಳ್ಳುಳ್ಳಿ ಮೇಲ್ಭಾಗದ ಸಿಪ್ಪೆಯನ್ನು ಬಿಡಿಸ್ಕೊಳ್ಬೇಕು. ಇದನ್ನು ನಾನು ಸಣ್ಣದಾಗಿ ಈ ಥರ ತುರಿದುಕೊಳ್ತಾ ಇದ್ದೀನಿ. ನೀವು ತುರಿಯೋದಾದರೆ ತುರಿಬೋದು, ಇಲ್ಲ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೋದು. ಇದನ್ನು ನಾನು ಒಂದು ಪಾತ್ರೆಗೆ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಒಂದು ಗ್ಲಾಸು ನಾವು ಕುಡಿಯುವಷ್ಟು.
ಆ ನೀರಿಗೆ, ನೀರು ತಣ್ಣನೆಯಾಗಿರುವಂಥ ನಾವು ಕುಡಿಯುವ ನೀರು, ಬಿಸಿ ಮಾಡೋ ಅವಶ್ಯಕತೆ ಇಲ್ಲ. ಆ ನೀರಿಗೆ ನಾನು ತುರಿದಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ಸೇರಿಸ್ತಾ ಇದ್ದೀನಿ. ಒಂದೊಂದು ಸ್ಪೂನ್ ಆಗುವಷ್ಟು ಆಗಿದೆ, ಸಾಕು, ಒಂದು ಟೈಮಿಗೆ ಸಾಕಾಗುತ್ತೆ. ಆನಂತರ ನಾನಿದಕ್ಕೆ ಒಂದು ಅರ್ಧ ಸೈಜ್ ಆಗುವಷ್ಟು ಲಿಂಬೆಹಣ್ಣನ್ನು ಈ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಿಂಬೆಹಣ್ಣನ್ನು ಈ ಥರ ಕಟ್ ಮಾಡಿ ಹಾಕಿದ್ದೀನಿ. ಇವು ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾವು 1 ಗಂಟೆಗಳ ಕಾಲ ಹಾಗೆ ನೆನೆಯೋದಕ್ಕೆ ಬಿಡಬೇಕಾಗುತ್ತೆ. ಬೆಳ್ಳುಳ್ಳಿಯಲ್ಲಿರುವಂಥ ಆಲಿಸಿನ್ ಅಂತ ಒಂದು ಅಂಶದಿಂದ ಇದು ನಮ್ಮ ದೇಹದಲ್ಲಿ ಮೆಟಬಾಲಿಸಮನ್ನು ಬೂಸ್ಟ್ ಮಾಡಿ, ನಮ್ಮ ಹಸಿವನ್ನು ಕಂಟ್ರೋಲ್ ಮಾಡಿ, ನಮ್ಮ ದೇಹದ ಕೊಬ್ಬನ್ನು ನಿಯಂತ್ರಣ ಮಾಡೋದಕ್ಕೆ ಇದು ಸಹಾಯ ಆಗುತ್ತೆ. ಹಾಗೆ ಶುಂಠಿಯಲ್ಲಿರುವಂಥ ಜಿಂಜರಾಲ್ ಅಂಶದಿಂದ ನಮ್ಮ ದೇಹದ ಉಷ್ಣತೆ ಹೆಚ್ಚಾಗಿ ನಮ್ಮ ದೇಹದಲ್ಲಿ ಫ್ಯಾಟ್ ಕರಗೋದಕ್ಕೆ ಶುಂಠಿ ಸಹಾಯ ಮಾಡುತ್ತೆ. ಹಾಗೆ ನಿಂಬೆಹಣ್ಣಿನಲ್ಲಿರುವಂಥ ವಿಟಮಿನ್ ಸಿ ಅಂಶದಿಂದ ನಮ್ಮ ದೇಹದಲ್ಲಿ ತೂಕದ ನಿರ್ವಹಣೆಗೆ, ಜೀರ್ಣಶಕ್ತಿಗೆ, ಹಾಗೆ ಚರ್ಮದ ಆರೋಗ್ಯಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಈಗ ಇದು 1 ಗಂಟೆ ಆದಮೇಲೆ ಒಂದು ಗ್ಲಾಸಿಗೆ ಶೋಧಿಸ್ಕೊಂಡು ಇದನ್ನು ನಾವು ದಿನ ಕುಡಿಯುವಂಥದ್ದು.
ನೋಡಿದ್ರಲ್ವಾ ಈ ರೆಮಿಡಿಯನ್ನ ಹೇಗೆ ಮಾಡಬೇಕು ಅಂತ ಹೇಳಿ. ಹಾಗೆ ಇದ್ರ ಜೊತೆಯಲ್ಲಿ ಫಾಲೋ ಮಾಡಬೇಕಾಗಿರೋ ಟಿಪ್ಸ್ಗಳನ್ನು ಕೂಡ ಶೇರ್ ಮಾಡಿದ್ದೀನಿ. ಈ ಎರಡು ಮೆಥಡನ್ನು ನೀವು 1 ತಿಂಗಳುಗಳ ಕಾಲ ಫಾಲೋ ಮಾಡ್ಕೊಂಡು ಬಂದರೆ ಸಾಕು, ನಿಮ್ಮ ದೇಹದ ತೂಕ, ಹೊಟ್ಟೆ ಬೊಜ್ಜು ಅನ್ನೋದು ಅಬ್ಬಬ್ಬ ಅಂದರೆ ಒಂದು 15ರಿಂದ 20 ಕೆಜಿ ಕಡಿಮೆ ಆಗ್ಬೋದು. ಈ ರೆಮಿಡಿಯನ್ನು ನೀವು ದಿನ ಬೆಳಿಗ್ಗೆ ಎದ್ದು ರೆಡಿ ಮಾಡಿಕೊಂಡು 1 ಗಂಟೆ ಹಾಗೆ ಬಿಡಬೇಕು. ನೀವು ತಿಂಡಿ ತಿನ್ನೋ ಒಂದು ಗಂಟೆ ಮುಂಚೆ ಇದನ್ನು ಕುಡಿದು ಆ ನಂತರ ನೀವು 1 ಗಂಟೆ ಆದಮೇಲೆ ನೀವು ಇದನ್ನ ನಿಮ್ಮ ಊಟ ಅಥವಾ ತಿಂಡಿಯನ್ನು ನೀವು ಮಾಡ್ಬೋದು. ಹೀಗೆ ನೀವು 1 ತಿಂಗಳು ಕಂಟಿನ್ಯೂಸ್ ಆಗಿ ಮಾಡಿ, ಯಾವುದೇ ಡೌಟ್ ಇಲ್ಲದೆ ನಿಮ್ಮ ದೇಹದ ತೂಕ ದಿನೇ ದಿನೇ, ಹೊಟ್ಟೆ ಬೊಜ್ಜು ದಿನೇ ದಿನೇ ಕರಗ್ತಾ ಬರುತ್ತೆ. ನೀವು ಕೂಡ ಸಣ್ಣ ಆಗ್ಬೋದು, ನಿಮ್ಮ ದೇಹದ ತೂಕ ಕಡಿಮೆ ಆಗಿ ನೀವು ಕೂಡ ಆರೋಗ್ಯವಾಗಿರ್ಬೋದು, ಯಾವುದೇ ಸಮಸ್ಯೆ ಇಲ್ಲದೆ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ನಮ್ಮ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ನೋಡಿ ನಿಮಗೆ ಇದರಿಂದ ಯೂಸ್ ಆದರೆ ನಮ್ಮ ಚಾನಲ್ಗೆ ಈ ವಿಡಿಯೋಗೆ ಒಂದು ಕಮೆಂಟ್ ಮಾಡಿ ತಿಳಿಸಿ. ನೀವು ಮಾಡೋ ಕಮೆಂಟಿಂದ ಬೇರೆಯವರಿಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗಿದ್ರೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you for watching. See in the next video. Bye bye.